ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ ಹದಿನಾರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಆರೋಗ್ಯ, ವೃತ್ತಿಜೀವನ, ನ್ಯಾಯಾಂಗ ಇಲಾಖೆ, ಪೈಪೋಟಿ, ಶತ್ರುತ್ವಗಳನ್ನು ಸೂಚಿಸುತ್ತದೆ. ನಿಮ್ಮ ಗಮನ ನಿಮ್ಮ ಆರೋಗ್ಯ ಸುಧಾರಣೆ, ಕೆಲಸದಲ್ಲಿ ಸಮರ್ಪಕ ತಂತ್ರಗಳ ಅಳವಡಿಕೆಯಿಂದ ಸಮಸ್ಯೆಗಳನ್ನು ಪರಿಹರಿಸುವುದರ ಮೇಲೆ ಕೇಂದ್ರೀಕೃತವಾಗುವುದು. ಈಗಾಗಲೇ ಇಂಥ ಸಮಸ್ಯೆಗಳು ನಿಮ್ಮ ವೃತ್ತಿ ಜೀವನದಲ್ಲಿದ್ದರೆ ಈ ಗುರುವಿನ ಚಲನೆ ನಿಮಗೆ ಲಾಭದಾಯಕ ಮತ್ತು ಅನುಕೂಲಕರವಾಗಿದೆ. ನಿಮ್ಮ ಮೇಲಾಧಿಕಾರಿ ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಇರುವುದು, ಹಾಗಾಗಿ ಇದು ನಿಮಗೆ ಒಳ್ಳೆಯ ಸಮಯ. ನೀವು ಶಿಸ್ತು ಮತ್ತು ಸಮಯ ಪಾಲನೆ ಮಾಡುವಿರಿ, ಒಳ್ಳೆಯ ಕೆಲಸ ಸಿಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿರುವವರಿಗೆ ಹೆಚ್ಚಿನ ಉನ್ನತಿ ಮತ್ತು ಜವಾಬ್ದಾರಿ ದೊರೆಯುವುದು. ನಿಮ್ಮ ಜೀವನ ಶೈಲಿಯ ಸುಧಾರಣೆಗಳಿಗೆ ನೀವು ಯೋಗ, ಜಿಮ್, ಪೌಷ್ಟಿಕ ಆಹಾರದ ಕಟ್ಟುಪಾಡುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಿರಿ. ನಿಮ್ಮ ಜಾತಕದಲ್ಲಿ ಗುರು ಶುಭ ಸ್ಥಿತಿಯಲ್ಲಿಲ್ಲದಿದ್ದರೆ ಕೆಲಸದ ಬದಲಾವಣೆ ಅಥವಾ ವೃತ್ತಿಯಲ್ಲಿ ಏರಿಳಿತಗಳನ್ನು ಕಾಣಬಹುದು. ಆಕಸ್ಮಿಕ ಸವಾಲು, ಸಮಸ್ಯೆಗಳು ಎದುರಾಗುವುದು, ಅದನ್ನು ನೀವು ಪರಿಹರಿಸುವಿರಿ. ಸರ್ಕಾರಿ ಅಧಿಕಾರಯುಕ್ತ ಮತ್ತು ನ್ಯಾಯಾಂಗ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವವರಿಗೆ ಈ ಸಮಯ ಅನುಕೂಲಕರವಾಗಿದೆ. ಜಡ್ಜ್ಗಳು, ಲಾಯರ್ಗಳಿಗೂ ಇದು ಶುಭ ಸಮಯ. ಇದುವರೆಗೆ ತೀರ್ಮಾನವಾಗದೆ ನಿಂತ ಕೋರ್ಟ್ ಕೇಸುಗಳು ನಿಮ್ಮ ಪರವಾಗಿ ಪ್ರಗತಿಯನ್ನು ಕಾಣುವುದು. ಈ ಸಮಯದಲ್ಲಿ ಬರುವ ವೃತ್ತಿಪರ ಹಾಗೂ ಆರೋಗ್ಯ ಸಮಸ್ಯೆ ಕಂಡರಿಯದ ಹಾಗೂ ತಿಳಿಯಲಾಗದ್ದಾಗಿರಬಹುದು. ಆದರೆ ನೀವು ತೆಗೆದುಕೊಳ್ಳುವ ಉಪಕ್ರಮಗಳಿಂದ ಸಮಸ್ಯೆಗಳನ್ನು ಸಕಾರಾತ್ಮಕವಾಗಿ ಎದುರಿಸುವಿರಿ ಮತ್ತು ಸಾಲ ಮುಕ್ತರಾಗುವಿರಿ. ವ್ಯಾಪಾರಸ್ಥರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಯಾವುದೇ ಹೊಸ ಯೋಜನೆಗಳು ಈ ಸಮಯದಲ್ಲಿ ಪ್ರಾರಂಭಿಸದಿರುವುದು ಉತ್ತಮ. ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಮತ್ತು ವಿದೇಶಕ್ಕೆ ಹೋಗಲು ಇಚ್ಛಿಸುತ್ತಿರುವವರಿಗೆ ಲಾಭದಾಯಕವಾಗಿದೆ. ವೃತ್ತಿ ಜೀವನದ ಸವಾಲುಗಳ ಮಧ್ಯದಲ್ಲೂ ನಿಮಗೆ ಪ್ರಗತಿಯನ್ನು ಕಾಣುವುದರ ಜೊತೆಗೆ ಹೆಚ್ಚಿನ ಜವಾಬ್ದಾರಿ ಮತ್ತು ಹಣಕಾಸಿನ ಲಾಭ ಪಡೆಯುವಿರಿ. ಹಿಂತಿರುಗಿ ಬಾರದ ಹಣ ಮತ್ತೆ ಪಡೆಯುವಿರಿ. ಹೆಚ್ಚಿನ ಪರಿಶ್ರಮ, ಪರಿಣಾಮಕಾರಿ ಮಾತುಗಾರಿಕೆ ನಿಮ್ಮ ಸಾಧನೆ ಮತ್ತು ಲಾಭಕ್ಕೆ ಹೆಚ್ಚಿನ ಪಾತ್ರ ವಹಿಸುತ್ತದೆ. ಎಲ್ಲಾ ಸಮಸ್ಯೆಗಳಿಂದ ಪುಟಿದೇಳುವ ಸಮಯ. ಆಶಾವಾದಿಗಳಾಗಿ, ಆದರೆ ಅತಿಯಾದ ಆತ್ಮವಿಶ್ವಾಸ ಸಲ್ಲದು. ವಿವಾಹಿತರಿಗೆ ನಿಮ್ಮ ಬಾಳ ಸಂಗಾತಿ ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಬಹುದು, ಅದು ನಿಮಗೆ ಹೊರೆಯನಿಸಬಹುದು. ಪರಿಹಾರ: ಗುರುವಾರದಂದು ಕಡಲೆಕಾಳನ್ನು ಅವಶ್ಯಕತೆ ಇರುವವರಿಗೆ ಇಲ್ಲವೇ ದೇವಸ್ಥಾನಕ್ಕೆ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.